ಕುಮಟಾ ತಾಲೂಕಿನ ನಾಮಧಾರಿ ವಿದ್ಯಾವರ್ಧಕ ಸಂಘ ಬರ್ಗಿ ಪಂಚಾಯತ್ ವಲಯ ಆಶ್ರಯದಲ್ಲಿ ಬೆಟ್ಕುಳಿಯ ನಾಮಧಾರಿ ಸಮುದಾಯ ಭವನದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮವನ್ನು ಕುಮಟಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಉದಯ್ ಆರ್ ನಾಯಕ್ ಅವರು ಉದ್ಘಾಟಿಸಿ ಬಳಿಕ ಸನ್ಮಾನಿತರಾದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಮಾತನಾಡಿದ ಅವರು, ಪ್ರತಿಯೊಬ್ಬ ವಿದ್ಯಾರ್ಥಿಯು ಶ್ರಮಿಸಿದರೆ ಗುರಿ ಮುಟ್ಟಲು ಸಾಧ್ಯ. ನಿಮ್ಮ ಪರಿಶ್ರಮಕ್ಕೆ ಸದಾ ಪ್ರೋತ್ಸಾಹ ನಮ್ಮಿಂದ ಸಿಗುತ್ತದೆ. ಹೆಚ್ಚು ಶ್ರಮಿಸಿದರೆ ಭವಿಷ್ಯ ಸುಖಕರ. ಪಾಲಕರನ್ನ ಗೌರವಿಸುವುದು ಮಕ್ಕಳ ಮೊದಲ ಪಾಠವಾಗಬೇಕು. ಶಿಕ್ಷಣದ ನಿಜವಾದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಅಂಕಗಳಿಗಿಂತ ಕೌಶಲ್ಯವೂ ಮುಖ್ಯ. ಪಾಲಕರು ತಮ್ಮ ಮಕ್ಕಳನ್ನು ಇತರರ ಜೊತೆ ಹೋಲಿಸಿ ಶಿಕ್ಷಣದ ಒತ್ತಡದ ಹೇರುವಂತಾಗಬಾರದು. ಶಿಕ್ಷಣದ ಜೊತೆ ಸಂಸ್ಕಾರ ಮುಖ್ಯ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ನಿವೃತ್ತ ಉಪನಿರ್ದೇಶಕರಾದ ಸಿಎಸ್ ನಾಯ್ಕ್ ಅವರು ಮಾತನಾಡಿ, ಬರ್ಗಿ ಪಂಚಾಯತ್ ವಲಯದಲ್ಲಿ ಸಾಕಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ. ವಿದ್ಯಾರ್ಥಿಗಳ ಪ್ರಗತಿಗೆ ಪಾಲಕರ ಸಹಕಾರ ಅತ್ಯಂತ ಮುಖ್ಯ. ಶಿಕ್ಷಣಕ್ಕಾಗಿ ನಮ್ಮಿಂದ ಯಾವಾಗಲೂ ಸಂಪೂರ್ಣ ಬೆಂಬಲ ಇದೆ ಎಂದರು. ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಜಿಲ್ಲಾ ಪಂಚಾಯತ್ ಶಿಕ್ಷಣ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ರತ್ನಾಕರ್ ಎಂ ನಾಯ್ಕ್ ಮಾತನಾಡಿ, ಪ್ರತಿಭಾ ಪುರಸ್ಕಾರ ಅಷ್ಟೇ ಆದರೆ ಸಾಲದು, ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸಲು ತರಬೇತಿ ಹಾಗೂ ಮಾರ್ಗದರ್ಶನದ ಕಾರ್ಯಾಗಾರಗಳನ್ನು ಆಯೋಜಿಸಲು ಸಂಘ ಮುಂದಾಗಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಾಮಧಾರಿ ವಿದ್ಯಾವರ್ಧಕ ಬರ್ಗಿ ಪಂಚಾಯತ್ ವಲಯದ ಅಧ್ಯಕ್ಷರಾದ ಹನುಮಂತ ನಾಯ್ಕ್, ಸಂಘಟನೆಗೆ ಪ್ರತಿಯೊಬ್ಬರ ಸಹಕಾರ ಅಗತ್ಯವಾಗಿದೆ. ಹೀಗಾಗಿ ಎಲ್ಲರ ಸಹಕಾರದಿಂದಾಗಿ ಈ ಸಂಘಟನೆ ಕಳೆದ ಇಪ್ಪತ್ತು ವರ್ಷಗಳಿಂದ ಸುದೀರ್ಘವಾಗಿ ಮುನ್ನಡೆದುಕೊಂಡು ಬರುತ್ತಿದೆ. ಮುಂದಿನ ದಿನಗಳಲ್ಲಿಯೂ ಎಲ್ಲರ ಸಹಕಾರ ಇದೇ ರೀತಿ ಇರಲಿ ಎಂದರು. ಕಾರ್ಯಕ್ರಮದಲ್ಲಿ ಅಂಕೋಲ ತಾಲೂಕಾ ನಾಮಧಾರಿ ಆರ್ಯ ಈಡಿಗ ಅಭಿವೃದ್ಧಿ ಒಕ್ಕೂಟದ ಅಧ್ಯಕ್ಷರಾಗಿರುವ ನಾಗೇಶ್ ನಾಯ್ಕ್, ಜಾನಕಿರಾಮ ವೃದ್ಧಾಶ್ರಮ ಅನಾಥಾಶ್ರಯ ಕುಮಟಾದ ಸಂಸ್ಥಾಪಕರಾದ ಆಶಾ ವಸಂತ ನಾಯ್ಕ್, ಶಿಕ್ಷಕ ಗಣಪತಿ ನಾಯ್ಕ್ ಗೋಕರ್ಣ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ವೇದಿಕೆಯಲ್ಲಿ ಬರ್ಗಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕ ನಾಗರಾಜ್ ಕೆ ನಾಯ್ಕ್ ಶಾಮಿಯಾನ ಮತ್ತು ಧ್ವನಿ ಬೆಳಕು ಸಂಘ ಉತ್ತರ ಕನ್ನಡ ಇದರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಿನಕರ್ ಕಾಶಿನಾಥ್ ನಾಯ್ಕ್, ನಾಮಧಾರಿ ಬೆಟ್ಕುಳಿ ಕೂಟದ ಯಜಮಾನರಾದ ರಾಮನಾಥ ನಾಯ್ಕ್ ಬರ್ಗಿ, ನಾಮಧಾರಿ ಒಕ್ಕೂಟದ ಯಜಮಾನರಾದ ಮಂಜುನಾಥ್ ನಾಯ್ಕ್ ಕಿಮಾನಿ, ನಾಮಧಾರಿ ಒಕ್ಕೂಟದ ಯಜಮಾನರಾದ ಕಮಲಾಕರ ನಾಯ್ಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಐದನೇ ತರಗತಿಯಿಂದ ಪಿಯುಸಿ ದ್ವಿತೀಯ ತರಗತಿಯಲ್ಲಿ ಓದುತ್ತಿರುವ ಸಮಾಜದ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಯೋಗಾಸನ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವ ಪಾವನಿ ನಾಯ್ಕ್ ಹಾಗೂ ಭಾರತ ಸರ್ಕಾರ ನಡೆಸಿದ ರೆಡ್ ರಿಬ್ಬನ್ ನ್ಯಾಕೋ ರಾಷ್ಟ್ರಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದಿರುವ ಸ್ನೇಹ ಉದಯ್ ನಾಯ್ಕ್ ಈ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ನಿವೃತ್ತ ಶಿಕ್ಷಕರಾಗಿರುವ ಉಮೇಶ್ ಡಿ ನಾಯ್ಕ್ ಬರ್ಗಿ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕ ಮೋಹನ್ ಕೆ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರು. ವರದಿಗಾರ ಉದಯ್ ಬರ್ಗಿ ವಂದಿಸಿದರು. Canara plus news, Kumta.